ಅದನ್ನ ಸ್ವಲ್ಪ ಇದ್ಬಿಟ್ಟು ಅದನ್ನ ಚೂರು ಸರಿ ಮಾಡ್ಕೊಳ್ತಾರೆ, ಹಂಗೆ ಮಾಡ್ಕೊಳ್ತಾರೆ. ಹಾಂ, ಅದನ್ನ ಸರಿ ಮಾಡಿ ಒಂದು ಸ್ವಲ್ಪ ಸರಿ, ಸ್ಟ್ರೈಟ್ ನಿಲ್ಲಿ, ಸ್ಟ್ರೈಟ್. ಹಾಂ, ನನ್ನ ನೋಡಬೇಡಿ, ಅದು ನೋಡಿ. ಹಾಂ, ಮಾಡಿ ಮಾಡಿ ಮಾಡಿ.
ಇದು ಯಾನ್ ಪನ್ಪ ಅಂದೆ. ಹ್ಞೂ.
ಮುಟ್ಟು ಗೊಬ್ಬಂಡ ಗೊಬ್ಬೋದ ಉಲ್ಲೇನ ಉಲ್ಲೇನ ಕಂತಣೆ ಬಾಲೇಡ ಕಂತಣೆನ.
ಬೌದೇರ ಕಡಮೆರೆ, ಆ ಬೌದೇರ ಕಡಮೆರೆ, ಕಾಂತನ ಕಡಮೆರೆ, ಆ ತಿಪ್ಪಿನ ಚೆಲುದೆರ, ಗೊಬ್ಬುನು ಚಟದೆರ, ಆ ಕೆಟ್ಟದೇರ ಕಡಮೆರೆ, ಕಾಂತನ ಕಡಮೆರೆ, ಆಲಿಯಾಂಡ ಮನುಷ್ಯರಿಗೆ ಪುಟ್ಟಿದ ಕೆಡುಬೆರ, ಆ ಕೆಲುಬೇರ ಕಡಬೆರ, ಕಾಂತನ ಕಡಮೆರ, ಆಲತಿ ಬತೆರ ಗೆಲುಗೆ ಗೆಲುಬೇರ ಕಾತಡೆ, ಆ ಬಾಲೇಡ ಕಾತಡೆರ, ಆ ಲಪ್ಪೆರ ಲಪ್ಪೆರಂದ ಲೆತ್ತೋದು ಪೋತೆನ, ಆ ಪೋತೇನ ಕಾತಡೆ ಬಾಲೇಡ ಕಾತಡೆನ, ಆ ಒಂಜೇನೆ ಲೆಪ್ಪುಗೋ ಪಿದ ಬಾಯಿ ಬಹುದೆರ, ಆ ಬಹುದೇರ ಲಪ್ಪೆರ ಲಪ್ಪೆರುತಿ ಪೊಡುಜವೋ, ಆ ದೈಗಾದು ಲೆತ್ತ ಬಗ ದಾಲೆದ ಗೆಲುಬೇರ, ಆ ಗೆಲುಬೇರ ಕಡ ಪೊಡುಂಜವೋ, ಲಪ್ಪ ಪೂವಾಡಿ ಪೂಂಜೆಗೆ ಆಲಾತೇನೆ ಸಮಯೊಡೋ ಪಲುಪೇರಾಲ ಕಾಂತನೆ, ಓ ಪಲುಪೇನ ಕಂದನೆಯೇ ಬಾಲೇಡ ಕಂದನೆಲ, ಆ ನಮಕ್ ಗುತ್ತುಲೋ ಉಂಡಾಯೇ ನಿಜ್ಜಯೇ ಆಲಿಜ್ಜಂದ ಕೆಲುಗೆರೋ ಬಾಲೇಡ ಕಂದನೆಲ, ಆಲಿ ಪರಾಗಲುಂಡು ಬಗ ದಾಯಿಗು ಗೆಲುಬೇರ, ಆ ಗೆಲುಬೇರ ಪೂವಲೋ ಲಪ್ಪ ಪೂವಾಡಿ ಪೂಜೆಗೆ, ಆ ನಾಯಿಗು ಪುಟಿನಯೇ ಮಂಜರೆಗು ಪುಟಿನಂದ ಆ ಪಂಡೆರಂಗ ಪನುವೆಲೋ ಬಾಲೇಡ ಕಂದನೆಲ. ಮಗ ನಿನ್ನಾಡ ಲಮ್ಮೆರತ ಲಮ್ಮೆರತ ಪನುವೆರೋ ಲಪ್ಪ ಪೂವಾಡಿ ಪೂಜೆಗೆ ಲವ್ ಮೀನಿ ಲವಡಿಯೇ ಲಪ್ಪೆರಂದ ಪನುವೆನ ಪನುವೇನ ಕಂದಡೆಯೇ ಬಾಲೇಡ ಕಂದನೆಲ, ನಮಕ್ ಗುತ್ತುಲ ಓಲಂದ ಪನುಲೆಯೇ ಪನುಲೆಂದ ಪನುವೆಡೋ ಬಾಲೇಡ ಕಂದನೆಲ.
ಕೆದಗೇನ ಸಾರೇನೆ ಕುಟ್ಟುದಾಂಡ ಕಟ್ಟದೋಲ ಕೆದಗಾಲ ದೇವುಡ ಕೆದಗೇನ. ಕೆದಗೇನ ಪಾಜೇನೆ ಬಸನ ಮರ್ತದೆ ಬಿತ್ತದಾಲ ದಿವತೋಲ ಕೆದಗಾಲ ದೇವುಡ ಕೆದಗೇನ. ಕೆದಗೇನ ಇಲ್ಲದ ಉಳಮಾಯಿದ ಬಮೋನಾಂಡ ತೂತೋಲ ಕೆದಗಾಲ ದೇವುಡ ಕೆದಗೇನ. ಕೆದಗೇನ ಉಳಮೈದ ಬಮೋಗಾಂಡ ತರಮೈಪೋ ಪತ್ತದಾಂಡ ಲೊರ್ವರ ಬೀಜದೋಲ ಬೀಜದೋಲ ಕೆದಗಾಲ ದೇವುಡ ಕೆದಗೇನ. ಮುಂದಿನ ಬಮೋನಾಂಡ ತೂತೋಲ ಕೆದಗಾಲ ದೇವುಡ ಕೆದಗೇನ.
ಎಲ್ಲಿದ್ದಾರೆ ಅವರು?
ಮೂರ್ ಕಡೆ ಕಳ್ಸಿದ್ದೆ ಇವತ್ತ, ಮೂರ್ ಕಡೆ ಪಾಲ್ ಮಾಡಿದ್ವಿ.
ಓ.
ಅಲ್ಲಿ ಬೆಲೆಂಜವ್ರು ಇದ್ರಲ್ಲಿ.
ಹೌದು.
ಈಗೆಲ್ಲ ಹಾಡು ಹೇಳೋರೆಲ್ಲ ಕಡಿಮೆ ಅಲ್ದೆ. ಗುಡುಗು ಮಿಂಚು ಮಳೆ ಎಲ್ಲ ಇಲ್ದಿರ ದೇವ್ರ ಅಪ್ಪನಿಂದ ಹೇಳ್ರೆ ಮೊದಲೇ ಹೇಳ್ತಾರೆ.
10-17 ವರ್ಷ ಅಂಚಿ ನಮ್ಮ ಮತ್ತೊಂದಿಲ್ಲ. ಐಕೆ ಕಾಡ್ ಮಸ್ತ್ ಕ್ರಮ ಉಂಡು. ಕಾಂಡೆ ಪೋದು ಕುಡಮಂದೆ ಪರ್ಬ ಬಸ್ತಿಡ್ ಪೂರ ಹಣ್ಣುಕಾಯಿ ಪರ್ಬ ಅದು ಪೂರ ಕೊಡ್ದ ಪ್ರಸಾದ ಕೊನದು ಓಲ್ ಕಲ್ಲುಂಡು, ಆ ಕಲ್ಲು ಪಾಡೋಡು. ಅವು ಪಾಡ್ದು ಇಡ್ಬೇಕು ನಟ್ಟಿ ಬತ್ತೋಡು. ಕಾರ್ತಿಕಲಂಚನೆ ಕಂಬಳಕ್ಕೆ ಸುಗ್ಗಿಲಂಚನೆ ಪೂಜೆ ಮಲ್ತದ್ದು ಕೊಣತ್ ಪಾಡೋಡು. ಅಂಚ ಇಡ್ಬೇಕ ನಾನು ಒಂದಿತ್ತು ದಪ್ಪು ನಮ್ಮ ಟ್ಯಾಟ್ ಹಿಡ್ದೆ ಇದು ನಾನು ಮಿತ್ತು ಪೋನಾಗ ಮತ್ತು ಐಕ್ ಕ್ರಮ ಉಂಡು. ಐಕೆ ವಾ ಬರಿಗೆ ಪೋಡು, ವಾ ಬರಿ ಬಿಡೋಡು, ವಾ ಬರಿ ಪೋಡು, ವಾ ಬರಿ ಎರು ಮಿತ್ತಾವಡು, ಈಗ ಮತ್ತು ಗಲ್ಗೆ ಹೂವರಂಡು ಹೋದ್ ಮಲ್ಪ. ಅಂಚ ಒಂದು ಒಟ್ರಾಸಿ ದುಮ್ಮುಡ್ದಿಂಚಿ ಮಲ್ದಿರತ್ತಂದು ಎಂಕಲ್ ಬುಡ್ರ ಬಲ್ಲಿ ಎಂಕ್ಲೆ ಕಂಬಳ ಚಟ ಉಂಡು, ಆ ತೆಗಿತ ಮಲ್ತೊಂದುಲ್ಲ. ಬೊಕ್ಕ ಎಂಕ್ಲೆಗಿತ್ತ ಒಂದೆಟ್ಟು ವರ್ಕೌಟ್ ಆಪುಂಡು ಮಲ್ಪುನತ್ತು ಖಾಲಿ ಜನ ಒತ್ತು ಒತ್ತು ಜನ ಬರ್ಪುಂಡು ರಗಲೆ ಆಪುಂಡು ಎಂಕ್ಲೆಗ್. ಆಂಡಲ ಮಲ್ಪಂದೆ ಬಗ್ಗೆ.
ಇದು ಏತ್ ಜನ ಉಲ್ಲೆರ್ ಬೇಲೆಗ್?
ಇನಿತ 35 ಜನ ಉಲ್ಲೆರ್.
ಒಲ್ತಕುಲು ಮಾತ ಉಲ್ಲೆರ್?
ಅವು ಹೆರ್ಮುಂಡೆ, ಅರಿಗಂಡಿಗೆ ಬೊಕ್ಕ ಚಾರದಗಲು ಒಲ್ತೊತ್ತು. ಅವತ್ತು ಒಂಜಿ ಕೊಡ್ದು 28 ಮಂದಿ ಹೆರ್ಮುಂಡದ ಆ ಖಾಲಿ ಆ ಜಾಲ ಕಡೆ ಬಿಡ್ತೀವಿ. ಐತಾರ ಮತ್ತು ಗುರುಪದ ಬರ್ಬಿಜೇರು. ಎಂಕ್ಲು ಇನಿ ಒಂಜೇ ದಿನ ಎಂಕಲ್ ಅಲ್ತ ಮಸ್ತ್ ನಡ್ರೆ ಉಂಡು ನಡೋಡು ಅಂದ ಮಲ್ತ ನಾವು ಆಯ್ಜು ಪತ್ತೆ ಎಲ್ಲ ನಡೋಡು. ಜನ ಉಂಡು, ಜನ ಇತ್ತೆ ಏರೇನ ದಮ್ಮ ಬಾಂಡು ಅಡಿಂಜ ತಿನಿ ಐತಾರ ಎಂಕ್ಲೆ ಎಂಕಲ ಇಲ್ಲದ ಇಪ್ಪೇರೆ ಪೊಡಿಂಜ ದಿಕ್ಕುಜೇರು ಪೊಡಿಂಜ ಬಾರ್ಲಾಗದೆ. ಅಂಚಾದ್ ಭಾರಿ ವರ್ಷ ಅಂಚೆ ಕಟ್ಟೊಂದುಲ್ಲ ಕಿಂಜಡಿಂಚಿಲ. ಅಂದ್ರೆ ಮಠ ಕರಡು ನಮ್ಮ ಮಠದ ಕಡೆ ಮಲ್ಪನ, ಮಠದ ಕಡೆ ಮಲ್ಪನ ಬುಡ್ಕ ಅವು ಎರು ರಡ್ಡು ನಮ್ಮನೆ ಕೊಣ ಕಟ್ಟುಂಡು ಅಡಿಗೆ ಮಠಕ್ಕೆ. ಎನ್ನ ಕುಟುಂಬದ ಮಲ್ಲ ಇಲ್ಲು ಉಂಡು, ಹಿರಿಯರೆಲ್ಲ ಉಂಡು. ಆ ಅಗಲ್ಲ ಕಡೆ ಎಂಕುಲು ಕೊಣದು ಕಟ್ಟೋಡು ಮಠಕ್ಕೆ. ಮಠ ತಗಲೇರು ಮಲ್ಪುಣಿಜಿ, ನಮ್ಮ ಕೊಣದು ಚಪ್ಪರದ ಕಂಬ ಕಟ್ಟೋಡು ಅಟ್ಟೆ ಎರು ಎರಡು ಬಕ್ಕ ಅಲ್ತ ಮೆರವಣಿಗೆ ಬರೋಡು. ಅಂಚನೆ ಮೆರವಣಿಗೆ ಪಿರಬೋಡು, ಬಂಟೆ ಕಟ್ಟೋದು ಬಂಟೆ ಬರೋಡು. ಆ ಬಂಟೆ ಅಂಚನೆ ಮತ್ತು ಸುತ್ತು ಬತ್ತದ ಪೂರ ಅದು ಕಂಬಳ ಹಾಕಿನ ಪಿರಬೋದು. ಅದಕ್ಕೆ ಬಂಟೆ ಗಿಡಪನ ಬಾಕಿ ಅನ್ನೋದು ಉಂಟು. ಬಂಟೆ ಗಿರ್ಪರ ಆ ವೇಷ ದೆಪ್ಪರ ಅಲ್ಪ ವೇಷ ಬರೋ ದೆಪ್ಪಡು ಬೊಕ್ಕ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ ಮಲ್ಲರಿ ಮಾಮ ಮಲ್ಲರಿ ಮಾಮ
ಮಲ್ಲರಿ ಮಾಮ
ಎಡ್ಡೆಡ್ಡೆ ಕಡಸಲುಲ್ಲವ ಮಲ್ಲರಿ ಮಾಮ ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ. ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ.
ಮಲ್ಲರಿ ಮಾಮ. ಮಲ್ಲರಿ ಮಾಮ. ನೆತ್ತರೆ ಉರಿಪೋಡುವ ಮಲ್ಲರಿ ಮಾಮ. ಲೈತದೆ ಪತ್ತಾಡುವ ಮಲ್ಲರಿ ಮಾಮ. ಮಲ್ಲರಿ ಮಾಮ. ಮಲ್ಲರಿ ಮಾಮ. ಮಲ್ಲರಿ ಮಾಮ.